Hi friends, welcome to Suchi Paakashala. Friends, ಇವತ್ತು ಆಲೂಗೆಡ್ಡೆ ಕಬಾಬ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಎರಡು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ನೀಟಾಗಿ ತೊಳೆದಿಟ್ಕೊಬೇಕು. ನೋಡಿ, ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ ತೊಗೊಂಡು ಒಂದು ಸ್ಪೂನು ಕಾಶ್ಮೀರ್ ಚಿಲ್ಲಿ ಪೌಡರು, ಅರ್ಧ ಸ್ಪೂನು ಮಾಮೂಲಿ ಚಿಲ್ಲಿ ಪೌಡರು, ಒಂದು ಸ್ಪೂನ್ ಗರಂ ಮಸಾಲ, ಮತ್ತು ಅರ್ಧ ಸ್ಪೂನು ಜೀರಿಗೆ, ಒಂದು ಮುಕ್ಕಾಲು ಸ್ಪೂನು ಪೆಪ್ಪರ್ ಪೌಡರ್ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸಾಕಿಷ್ಟೇ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡು ನೋಡ್ಕೊಂಡು ಕಲಿಸ್ಕೊಬೇಕು. ಏಕೆಂದರೆ ತುಂಬ ತೆಳ್ಳೆ ಆದರೆ ಚೆನ್ನಾಗಿರಲ್ಲ. ಅದರಿಂದ ಸ್ವಲ್ಪ ಇದು ಗಟ್ಟಿಯಾಗೇ ಇರಬೇಕಲ್ಲ, ಆಲೂಗೆಡ್ಡೆಗೆ ಅಂಟಬೇಕು. ಅದರಿಂದ ಸ್ವಲ್ಪ ನೋಡ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಇವಾಗ ಕಲಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಇರಬೇಕು, ಈ ಕನ್ಸಿಸ್ಟೆನ್ಸಿ ಇರಬೇಕು. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನನಗೆ ಇಲ್ಲಿ ವೀಡಿಯೋ ಮಾಡೋಕ್ಕೆ ಎಲ್ಪ್ಗೆ ಯಾರಿಲ್ಲ, ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ವೀಡಿಯೋ ಫುಲ್ ಶೇಕ್ ಆಗ್ತಿದೆ ಫ್ರೆಂಡ್ಸ್, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನೋಡಿ, ಈ ಥರ ಇಷ್ಟು ಥಿಕ್ನೆಸ್ ಇರಬೇಕು. ಇವಾಗ ಕಲಿಸ್ಕೊಂಡಿದ್ದೀನಲ್ಲ, ಈ ಉಪ್ಪು ನೋಡಿಕೊಂಡು ಈ ಟೈಮಲ್ಲಿ ಬೇಕಿದ್ದರೆ ಉಪ್ಪು ಮತ್ತು ನಿಂಬೆಹಣ್ಣು ಬೇಕಿದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಕಸೂರಿ ಮೇಥಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಬೇಕಿದ್ದರೆ ಹಾಕಿ ಟ್ರೈ ಮಾಡಿ. ಇವಾಗ ಆಲೂಗೆಡ್ಡೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲನೂ ನೀಟಾಗಿ ಕಲಿಸ್ಕೊಂಡಿದ್ದೀನಿ ಆಲೂಗಡ್ಡೆ ಹಾಕ್ಬಿಟ್ಟು. ಇವಾಗ ಎಣ್ಣೆ ಇಟ್ಟಿದ್ದೆ, ಕಾಯ್ದಿದೆ, ಹಾಕ್ಕೊಳ್ಳೋಣ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ, ಸಕ್ಕತ್ತಾಗಿರುತ್ತೆ. ವೆಜ್ ತಿನ್ನೋ, ನಾನ್ ವೆಜ್ ವೆಜ್ ತಿನ್ನೋರು ಓಕೆ, ನಾನ್ ವೆಜ್ ತಿನ್ನೋರು ಮಟನು ಚಿಕನು ಫಿಶ್ಶು ಎಲ್ಲ ತಿಂತಾ ಇರ್ತಾರೆ. ಈ ವೆಜ್ ತಿನ್ನೋರು ಏನು ಮಾಡಬೇಕು, ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೀವೇ ಮಾಡ್ಕೊಂಡು ತಿಂತಾ ಇರ್ತೀರ ಅವಾಗವಾಗ, ಸಕ್ಕತ್ತಾಗಿ ಬರುತ್ತೆ. ಇದನ್ನು ಎಣ್ಣೆಗೆ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ತುಂಬ ಬೇಯಿಸ್ಬಾ ತುಂಬ ಹೈ ಫ್ಲೇಮ್ ಇಟ್ಟು ಬೇಯಿಸ್ಬಾರ್ದು, ಏಕೆಂದರೆ ನಾವು ಆಲೂಗೆಡ್ಡೆ ಬೇಯಿಸಿರಲ್ಲ, ಅದು ಒಳಗಡೆ ಬೇಯಬೇಕು. ಹಾಕಿದ ತಕ್ಷಣ ಎತ್ತು ಉಲ್ಟಾ ಮಾಡಬಾರ್ದು ಮತ್ತೆ, ಏಕೆ ಅದು ಕೋಟಿಂಗ್ ಆಗಿರಲ್ಲ, ಬಿಟ್ಟೋಗುತ್ತೆ. ನೋಡಿ, ಒಂದು ಎರಡು ನಿಮಿಷ ಬಿಟ್ಟು ತಿರುಗಿಸ್ಬೇಕು. ಒಂದು ಐ ಎರಡು ಮೂರು ನಿಮಿಷ ಮೂರು ನಿಮಿಷ ಬೇಯಿಸಿದ್ರೆ ನೀಟಾಗಿ ಫುಲ್ ಬೆಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಫ್ಲೇವರ್ ಅಂತೂ ಘಮ ಘಮ ಅಂತ ಇದೆ, ಕಬಾಬ್ ಥರನೇ ಸಕ್ಕತ್ತಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಆಗಿದೆ ನೋಡಿ, ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಚಾನಲ್ ಹೊಸ್ದಾಗಿ ಓಪನ್ ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇದ್ದರೆ ತಪ್ಪಿದರೆ ಕಮೆಂಟ್ ಮಾಡಿ, ತಿದ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ತೆಗ್ದಿದ್ದೀನಲ್ಲ, ಅದೇ ಎಣ್ಣೆಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲರೂ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರಲ್ಲ, ನಾವು ಆಲೂಗೆಡ್ಡೆ ಮತ್ತು ಕರಿಬೇವು ಕಬಾಬ್ ಮಾಡೋಣ ಅಂತ. <laughs> ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಆಲೂಗೆಡ್ಡೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಸಾಫ್ಟಾಗಿ ಹೊರಗಡೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. Thank you.